ಬೇಕೇ ಬೇಕು.
ಕಳೆದ 4 ದಿನಗಳಿಂದ ಬೈಂದೂರಿನಲ್ಲಿ ನಡೆಯುತ್ತಿದ್ದ ದಲಿತರ ಉಪವಾಸ ಸತ್ಯಾಗ್ರಹ ಕೊನೆಗೂ ಅಂತ್ಯಗೊಂಡಿದೆ. ಸತ್ಯಾಗ್ರಹ ಸ್ಥಳಕ್ಕೆ ಜಿಲ್ಲಾಧಿಕಾರಿಯವರು ಇಂದು ಭೇಟಿ ನೀಡಿದರು ಹಾಗೂ ಸಮಸ್ಯೆಯ ಪರಿಹಾರ ಮಾಡುವುದಾಗಿ ದಲಿತರಿಗೆ ಭರವಸೆಯನ್ನು ನೀಡಿದ್ದಾರೆ.
ತಹಸೀಲ್ದಾರ್ ಆಫೀಸ್ ಒಳಗೆ ಮಾತಾಡುವ.
ಅಲ್ಲೇ ಬಂದ್ಬಿಡಿ, ಅಲ್ಲೇ ಕೂತು ಮಾತಾಡೋಣ ಬನ್ನಿ ಅಲ್ಲಿ.
ಇಲ್ಲ, ಕೊಟ್ಟಿದ್ದೀರಲ್ಲ, ಆಯ್ತು. ಮತ್ತೆ ತಗೊಂಡಿದ್ದೀರಿ ಮತ್ತೆ.
ಬನ್ನಿ, ಆಫೀಸ್ನಲ್ಲಿ ಮಾತಾಡೋ ರಾಘವೇಂದ್ರ. ಬನ್ನಿ ಬನ್ನಿ ಬನ್ನಿ.
ಅಲ್ಲೇ ಬಂದ್ಬಿಡಿ, ಅಲ್ಲೇ ಮಾತಾಡೋಣ.
ಬನ್ನಿ ಬನ್ನಿ, ಮಾತಾಡಿ. ಅಲ್ಲ, ಆರಾಮದಲ್ಲಿ ಮಾತಾಡಿ. ಬನ್ನಿ ಬನ್ನಿ.
ಇಲ್ಲ, ಟೈಮ್ ಇದ್ರೆ ನಮ್ಗೆ ಬೇರೆ.
ನಮ್ಗೆ ಬೇರೆ ಕೆಲಸ ಇದೆ, ಹೋಗ್ಬೇಕಾಗ್ತದೆ. ನಮ್ಮ ಎಲೆಕ್ಷನ್ ಇದಿದೆ, ಅದಕ್ಕೋಸ್ಕರ ಫಸ್ಟ್ ನಿಮ್ಮನ್ನು ಮಾತಾಡ್ಸ್ಕೊಂಡು ಹೋಗೋಣ. ಈಗ ನಾವು ಇಷ್ಟೇ ಹೇಳೋದು ನಿಮಗೆ.
ಓಕೆ.
ನಮ್ಮ ದಲಿತರ ಸಾಂವಿಧಾನಿಕ ಹಕ್ಕುಗಳು.
ಏನು ಬೇಕು ಹೇಳಿ ಅಪ್ಪ.
ಅದೇ ಕೇಳ್ತಾ ಇದ್ದೆ.
ಹಾಂ.
ನೀವು ರೆಕಾರ್ಡ್ ಮಾಡಬೇಡಿ ಅಂತ ಹೇಳಿದ್ರೆ ಅವರು
ಆಯ್ತು, ಹೇಳಿ ಮೇಡಮ್.
ಈಗ ಅಲ್ಲ, ಇಷ್ಟು ಬೇಡಿಕೆನ ನಾವು ಏನು ಈಗ ನೀವು ಮನವಿ ಕೊಟ್ಟಿದ್ದೀರಾ.
ಮೇಡಮ್, ನಾನು ಇಷ್ಟು
ಮೊನ್ನೆ ಕುಂದುಕೊರತೆ ಸಭೆಯಲ್ಲೂ ಇದನ್ನೇ ಹೇಳಿರುವಂಥದ್ದು ನೀವು. ಹೌದು ತಾನೇ? ಕೆಲವರು ಎದ್ದು ಮುಂದೆ ಏನು ಕಾನೂನುಬದ್ಧವಾಗಿ ಯಾವುದನ್ನು ಮಾಡೋದಕ್ಕಾಗುತ್ತೆ ಅದನ್ನು ಮಾಡ್ಬೋದು. ಎಲ್ಲವನ್ನು ನಾವು ನೋಡಿ ಹಂತ ಹಂತವಾಗಿ ಮಾಡ್ತೀವಿ ಅಂತ. ಈಗ ಏನು ಈ ಖಾಲಿ ಇರುವಂಥ DC ಮನ್ನಾ ಭೂಮಿನ ಈಗಾಗಲೇ ಸರ್ವೆ ಮಾಡೋದಕ್ಕೆ ಹೇಳಿದ್ದೇವೆ ತಹಶೀಲ್ದಾರ್ಗೆ. ಅದನ್ನು ಪರಿಶೀಲನೆ ಮಾಡಿ ಯಾರು ನಿವೇಶನ ರೈತರಿದ್ದಾರೆ, ಯಾರಿಗೆ ಭೂಮಿ ಇಲ್ಲ, ಅವರಿಗೆ ಪರಿಶೀಲನೆ ಮಾಡಿ ಅದನ್ನು ಹಂತ ಹಂತವಾಗಿ ನಾವು ಕೊಡೋದಕ್ಕೆ ಕೆಲಸ ಮಾಡ್ತೇವೆ. ಅದೇ ರೀತಿಯಲ್ಲಿ ಉಳಿದ ಹಾಗೆ ಈಗಾಗಲೇ DC ಮನ್ನಾ ಭೂಮಿಯಲ್ಲಿ ಯಾರಾದರೂ ಮನೆ ಕಟ್ಕೊಂಡಿದ್ರೆ ಅದನ್ನು ತೆರವುಗೊಳಿಸೋದಕ್ಕೆ ಸ್ವಲ್ಪ ಕಾನೂನು ರೀತಿಯ ಇದಿರುತ್ತೆ, ಅದನ್ನು ಪರಿಶೀಲನೆ ಮಾಡಿ ಮಾಡ್ಬೋದು. ಮತ್ತೇನು 94C ಮತ್ತು ಇದು ಮಂಜೂರಾತಿಗೆ ಕೇಳಿದ್ದೀರಾ ನೀವು, ಅದನ್ನು ಅದಕ್ಕೆ ಒಂದು 94C ಇದ್ದನ್ನು ತಹಶೀಲ್ದಾರ್ ಏನು ಖಾಲಿ ಇದೆ ಅದು ಈಗ ಪರಿಶೀಲನೆ ಮಾಡಿ ಮಾಡ್ತಾರೆ. ಉಳಿದ ಹಾಗೆ ನೀವು ಅಕ್ರಮ ಸಕ್ರಮಕ್ಕೆ ಏನು ಕೇಳಿದ್ದೀರಾ ಅದು MLA ಶಾಸಕರ ಅಧ್ಯಕ್ಷತೆ ಒಂದು ಸಮಿತಿ ಇದೆ, ಅಲ್ಲಿ ಅದನ್ನು ತಹಶೀಲ್ದಾರ್ ಪ್ರಯಾರಿಟಿಯಲ್ಲಿ ಇಡುವುದು ಕೆಲಸ ಮಾಡ್ತಾರೆ ಅವರು. ಬಟ್ ಸಮಿತಿ ಸಭೆ ತಹಶೀಲ್ದಾರೇ ಮಾಡಬೇಕು, ಸಾರಿ, ಇವರು ಯಾರು ಶಾಸಕರು ಮಾಡಬೇಕಾಗುತ್ತೆ. ಅದರಿಂದಾಗಿ ಅವರು ದಿನಾಂಕ ಕೊಟ್ಟ ತಕ್ಷಣ ಇವರು ಅದನ್ನು ಪ್ರಯಾರಿಟಿಯಲ್ಲಿ ಮಾಡೋದಕ್ಕೆ ಕೆಲಸ ಮಾಡ್ತಾರೆ. ಇನ್ನೊಂದು, ಮಂಗಳ ಅವರ ಕುಟುಂಬಕ್ಕೆ ಪುನರ್ವಸತಿ ಕಲ್ಪಿಸಿದ್ದು ಈಗಾಗಲೇ ಜಾಗನ ನಾವು 5 ಸೆನ್ಸ್ ಮಂಜೂರು ಮಾಡಿದ್ದೇವೆ. ಅದನ್ನು ಈಗಾಗಲೇ ಅದು ರಾಜೀವ್ ಗಾಂಧಿಗೆ ಹೋಗಿದೆ. ರಾಜೀವ್ ಗಾಂಧಿಯಲ್ಲಿ ಹಕ್ಕುಪತ್ರ ಬರಬೇಕು ಅದಕ್ಕೆ, ಯಾಕಂದರೆ ನೇರವಾಗಿ ಕೊಡೋದಕ್ಕೆ ಕೃಷಿ ಭೂಮಿನ ಅವಕಾಶ ಇಲ್ಲ. ಅದಕ್ಕೆ ನಿವೇಶನ ಅವರಿಗೆ ಮನೆ ರಹಿತರಿಗೆ ಇರೋದು ಮನೆ ನಾಳೆ ಮನೆಯೂ ಆಗಬೇಕಾಗುತ್ತೆ. ಆ ಕಾರಣಕ್ಕೋಸ್ಕರ ಅದನ್ನು ನಿವೇಶನ ಕನ್ವರ್ಟ್ ಮಾಡಿಬಿಟ್ಟು ಅವರು ಈಗ ಕಳಿಸಿದ್ದಾರೆ. ಅದು ಪ್ರೋಸೆಸ್ಸಲ್ಲಿದೆ, ಅದು ಆಗುತ್ತೆ. ಅದನ್ನು ನಾವು ಗೌರ್ಮೆಂಟ್ ಜೊತೆ ಮಾತಾಡಿ ರಾಜೀವ್ ಗಾಂಧಿ ಜೊತೆ ಬೇಗ ಮಾಡ್ತೀವಿ. ಈಗ ಓವರಾಲ್ ನಿಮ್ಮದು ಬೇಡಿಕೆನ ಕೊಟ್ಟಿದ್ದೀರಾ, ಅದರಲ್ಲಿ ಎಷ್ಟು ಬೇಡಿಕೆಗಳನ್ನು ನಾವು ಕಾನೂನುಬದ್ಧವಾಗಿ ಮಾಡೋದು ಎಲ್ಲವೂ ಗೊತ್ತಿದೆ ನಿಮಗೆ. ಕಾನೂನು ವ್ಯಾಪ್ತಿಯಲ್ಲಿ ಯಾವುದನ್ನು ಮಾಡೋದಕ್ಕಾಗುತ್ತೆ ಅದನ್ನು ಮಾಡೋದಕ್ಕೆ ನಾವು ಕ್ರಮ ತಗೊಳ್ತೇವೆ.
ಏನುಂಟು?
ಹಾಂ.
57 ಅಲ್ಲಿ ಏನು ಅರ್ಜಿ ಹಾಕಿ.
ಹಾಂ,
28 ಅದು ನೀವು ಮೊದಲಾಗಿ ಇದು ಮಾಡಿಸಿಕೊಳ್ಳಿ.
ಇಲ್ಲ, ಅದು ಕಾನೂನಿದು ಒಂದಿದೆ. 50 53 ಆದ್ಮೇಲೆ 57 ಮಾಡ್ಬೇಕಂದ್ರೆ 57 ಮೊದಲು ತಗೊಳ್ಳಿಕ್ಕಿಲ್ಲ. ಅದನ್ನು MLA ಅಧ್ಯಕ್ಷತೆಯ ಸಮಿತಿಯೇ ಇರುವುದು. 50, 53, 57 ಇದೆ ಅಲ್ವಾ, ಅದಕ್ಕೆ MLA ಅಧ್ಯಕ್ಷತೆಯ ಸಮಿತಿಯಲ್ಲೇ ಇರುವುದು.
ಅದನ್ನು ಮೊದಲು ಆದ್ಯತೆ ಕೊಟ್ಟು ಅದು ಮಾಡಿ.
ಮೊದಲು ಆದ್ಯತೆ ಕೊಟ್ಟು ಮಾಡೋದಕ್ಕಾಗೋದಿಲ್ಲ. ಫಸ್ಟ್ ಅದನ್ನು ಮಾಡಿ ನಂತರ ಇದನ್ನು ಮಾಡಬೇಕು. ಯಾಕಂದ್ರೆ ಕಾನೂನು ಸರ್ಕ್ಯುಲರ್ ಇದೆ, ಇದು ಸ್ಟೇಟ್ ವೈಡ್ ಇರೋದು. ನಮ್ಮ ಜಿಲ್ಲೆಯಲ್ಲಿ ಒಂದು ರೀತಿಯಲ್ಲಿ ನಾವು ನಮಗೆ ಬೇಕಾದಕ್ಕೆ ಮಾಡೋದಕ್ಕಾಗೋದಿಲ್ಲ. ಅದರಿಂದಾಗಿ ಅದನ್ನು ಪ್ರಯಾರಿಟಿಯಲ್ಲಿ ಬೇಗ 50 53 ಮುಗಿಸಿ 57 ಮುಗಿಸೋಕೆ ತಾವುಗಳು MLA ಅವರಿಗೆ ಹೇಳಿದ್ರೆ ನಾವುಗಳು ಕೂಡ ಹೇಳ್ತೀವಿ. ತಹಶೀಲ್ದಾರ್ ಕಡತಗಳನ್ನು ಮಂಡನೆ ಮಾಡ್ತಾರೆ. ಯಾಕಂದ್ರೆ ವೈಲೇಷನ್ ಮಾಡಿ ಮಾಡೋದಕ್ಕಾಗೋದಿಲ್ಲ. ಕಾನೂನುಬದ್ಧವಾಗಿ ನಾವು ಹೋಗ್ಬೇಕಲ್ಲ, ಸರ್ಕಾರದ ಕಾನೂನುಬದ್ಧವಾಗಿಯೇ ಇರುವಂಥದ್ದು.
ಅಲ್ಲ, ನೀವು ಕಾನೂನುಬದ್ಧವಾಗೇ ಮಾಡಿ. ಅಲ್ಲ, DC ಮನ್ನಾ ಭೂಮಿಯಲ್ಲಿ ನಮಗೆ ಯಾವುದೋ ಒಂದು ಅವಕಾಶ ಕೊಡಲಿಲ್ಲ.
50
ಎಷ್ಟು ವರ್ಷ ಆಯಿತು?
DC ಅಲ್ಲ, ಈಗ ನಾವು ಸರ್ವೆ ಮಾಡ್ತಾ ಇದ್ದೇವೆಲ್ಲ, ಈಗ ಎಷ್ಟು ವರ್ಷ ಆಯ್ತು ಅನ್ನುವಂಥ ಪ್ರಶ್ನೆ ಅಲ್ಲ. ಈಗ ಏನ್ ಮಾಡ್ತಾ ಇದ್ದೇವೆ, ನಿಮ್ಗೆ ಮೊನ್ನೆನೇ ಇದೇ ವಿಷಯನ ನಾನು ಅಲ್ಲೂ SC ST ಕಮಿಟಿಯಲ್ಲೂ ಹೇಳಿದ್ದೇವೆ. ಏನ್ ಮಾಡ್ತಾ ಇದ್ದೇವೆ ಅನ್ನೋದನ್ನು ಸ್ಪಷ್ಟವಾಗಿ ಹೇಳಿದ್ದೇವೆ. ನಾವು ಪರಿಹರಿಸೋದಕ್ಕೆ ಕ್ರಮ ತಗೊಳ್ತಾ ಇದ್ದೇವೆ, ಮಾಡ್ತೇವೆ ಅಂತ.
ನೀವು ಮೊದಲಾಗಿ ಪಂಚಾಯತಿ ಒಂದು ಏನಾದ್ರು ಒಂದು ಕ್ರಮ ತಗೊಳ್ಳಿ. ಅದು ದಲಿತರ ವಿರುದ್ಧ ಆಗಿ ನಿರ್ಣಯ ತಗೊಳ್ಳೋದು ಅವರು.
ಪಂಚಾಯತಿಯಲ್ಲಿ ಏನು ಪಂಚಾಯತಿದ್ದು ನೀವು CO ಅವರಿಗೆ ಹೇಳಿ, ಅವರಿಗೆ ಹೇಳಿದ್ರೆ ನಾನು CO ಅವರಿಗೆ ಹೇಳ್ತೇನೆ.
ಹಾಂ,
ಪಂಚಾಯತ್ ನನ್ನ ನೇರ ನಿಯಂತ್ರಣಕ್ಕೆ ಬರೋದಿಲ್ಲ. ಅಲ್ಲಿ ಸಮಸ್ಯೆ ಇದ್ರೆ ಅದನ್ನು ಖಂಡಿತ ಇದು ಮಾಡೋದು. ಇದರಲ್ಲಿ ಪಂಚಾಯತಿದ್ದು ಏನು ವಿಷಯಗಳು ಬಂದಿಲ್ಲ ಗ್ರಾಮ ಪಂಚಾಯತ್ ಮೊದಲು. ಅದನ್ನು ಹೇಳೋಣ, ಏನು ಕಾನೂನು ಬಾಹಿರ ಅಂತ ಸ್ಪೆಸಿಫಿಕ್ ಕೇಸ್ ಹೇಳಿದ್ರೆ ನಾವು ಹೇಳ್ಬೋದು. ಜನರಲ್ ಆಗಿ ಸ್ಟೇಟ್ಮೆಂಟ್ ಆದ್ರೆ ಈಗ ಪಂಚಾಯತ್ ಗ್ರಾಮ ಪಂಚಾಯತ್ ಅದೇ ಯಾವುದು ಸ್ಪೆಸಿಫಿಕ್ ಆಗಿ ಹೇಳಿ ಅದನ್ನು ಆಫೀಸಿಗೆ ಕಳಿಸಿ ನಾನು CO ಅವರಿಗೆ ಬರೀತೇನೆ.
ಅದು ಕೊಡ್ತೇವೆ ಮೇಡಮ್, ಅದು ಕೊಡ್ತೇವೆ
ಇದು
ಮತ್ತೆ ಈಗ ನೀವು ಏನು ಇದು ನಿಮ್ಮ ಹ್ಮ್ ಹಾಂ
ಮೇಡಮ್. ನಮ್ಮದೊಂದು ಬೇಡಿಕೆ ಅಂತ ಅಂದು ಹೇಳಿದರೆ, ಈಗ DC ಮನ್ನಾ ಭೂಮಿ ಅಂತ ಅನ್ನುವಂಥದ್ದು ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವರಿಗೆ ಮೀಸಲಿಟ್ಟಂಥ ಭೂಮಿ.
ಹ್ಮ್ ಹ್ಮ್
ಅದು ಈಗಾಗಲೇ ಇತರ ಸಮುದಾಯದವರು ಅದನ್ನು ಅತಿಕ್ರಮಣ ಮಾಡಿಕೊಂಡು ಅವರ ಸ್ವಾಧೀನದಲ್ಲಿದೆ.
ಹ್ಮ್ ಹ್ಮ್ ಹ್ಮ್
ಅದನ್ನು ಬಿಡಿಸುವಂಥ ಪ್ರಕ್ರಿಯೆ ಲೇಟ್ ಆಗ್ತದೆ, ತಡ ಆಗ್ತದೆ.
ಹ್ಮ್ ಹ್ಮ್
ನಮಗೀಗ ದಲಿತರಿಗೀಗ ನಮಗೆ ಮುಖ್ಯವಾಗಿ ನಾವು ಒಂದು ಆರ್ಥಿಕ ಅಭಿವೃದ್ಧಿ ಹೊಂದಬೇಕು ಅಂತ ಹೇಳಿದರೆ ನಮ್ಮ ಹತ್ರ ಭೂಮಿ ಬೇಕು.
ಹ್ಮ್ ಹ್ಮ್ ಹ್ಮ್
ನಾವು ಭೂಮಿಯಲ್ಲಿ ಕೃಷಿ ಮಾಡಿಕೊಂಡು ಆರ್ಥಿಕವಾಗಿ ಸದೃಢರಾಗಿ ನಮ್ಮ ಮಕ್ಕಳಿಗೆ ಉತ್ತಮವಾದ ಶಿಕ್ಷಣ ಕೊಟ್ಟು ಅದರಿಂದ ನಾವು ನಮ್ಮ ಬೆಳವಣಿಗೆ ಸಾಧ್ಯ.
ಹ್ಮ್ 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 ಹ್ಮ್
ಆದ್ದರಿಂದ ನಮಗೆ ಭೂಮಿ ನಮಗೆ ಮೀಸಲಿಟ್ಟ ಭೂಮಿ ಬೇರೆಯವರು ಅತಿಕ್ರಮಣ ಮಾಡಿಕೊಂಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ನಾನು ಹೇಳುವಂಥದ್ದು, ಸರ್ಕಾರಿ ಜಾಗದಲ್ಲಿ ನಾವು ಏನೋ ಅರ್ಜಿಗೆ ನಾವು ಮನವಿ ಮಾಡಿದ್ದೇವೆ.
ಹ್ಮ್ ಹ್ಮ್
ಈ DC ಮನ್ನಾ ಭೂಮಿಗೆ ಪರ್ಯಾಯವಾಗಿ ನಮಗೆ ಆ ಭೂಮಿಯನ್ನು ನೀವು ರಿಸರ್ವ್ ಮಾಡಿ, ಆ ಭೂಮಿಯನ್ನು ಏನು 28 ಕುಟುಂಬಗಳು ಅರ್ಜಿ ಹಾಕಿದೆ, ಅದನ್ನು ನೀವು ನಮ್ಮದೊಂದು ವಿಶೇಷ ಪ್ರಕರಣ ಅಂತ ಮಾಡಿ ಮೇಡಮ್.
ಹ್ಮ್ ಖಂಡಿತ ಲಭ್ಯ ಇರುವ ಭೂಮಿ ಇದ್ರೆ ಖಂಡಿತ ಮಾಡೋಣ ಅದನ್ನು.
ನೀವು ಈಗ 57 53 ಈ ರೂಟಲ್ಲಿ ಹೋದರೆ ಅದು ಆಗುದಿಲ್ಲ ನಮಗೆ.
ಆಯ್ತು.
ನಮ್ಮದೊಂದು ವಿಶೇಷ,
ಯಾಕೆ 53 54 ಆಗುದಿಲ್ಲ? ಆಗುತ್ತೆ. ಅದೇ ಹೇಳಿದಲ್ಲ, ಶಾಸಕರ ಅಧ್ಯಕ್ಷತೆ ಸಮಿತಿಯಲ್ಲಿ ಮಾಡುವಂಥದ್ದು ಆಗುತ್ತೆ.
ಹೌದು ಮೇಡಮ್, ಅದರಲ್ಲಿ
ಮಾಡೋಕೆ ಹೇಳೋಣ ಅದನ್ನು.
ನಮ್ಮದೊಂದು ವಿಶೇಷ ಪ್ರಕರಣ ಅಂತ ಪರಿಗಣಿಸಿ ಮೇಡಮ್. ಯಾಕಂತ ಹೇಳಿದರೆ
ಯಾವುದನ್ನು ವಿಶೇಷ ಪ್ರಕರಣ ಅಂತ ಪರಿಗಣಿಸೋದಕ್ಕೆ ಯಾವುದು ವಿಶೇಷ ಪ್ರಕರಣ ಹೆಂಗೆ ಪರಿಗಣಿಸೋದು?
ಮೇಡಮ್, ನಮ್ಮ DC ಮನ್ನಾ
ಇಲ್ಲ, ರಾಜ್ಯ ಅಂತ ಏನಿದೆಯೋ
ಆ ರಾಜ್ಯದ ಕಾನೂನು ಏನಿದೆ ಅದನ್ನು 57 50 ಅಲ್ಟರ್ನೇಟಿವ್ ಲ್ಯಾಂಡ್ ಎಲ್ಲಿ ಲಭ್ಯ ಇದೆ ಖಂಡಿತ ಮಾಡೋಣ.
ಹಾಗಲ್ಲ ಸರ್. ಈಗ ನಮ್ಮ
ಅದನ್ನು ಲಭ್ಯ ಇದ್ರೆ ಮಾಡೋಣ. ಫಸ್ಟ್ ಖಾಲಿ ಇರುವ DC 1 land ಅನ್ನು ಅದನ್ನು ಕ್ರಮ ಕೈಗೊಳ್ಳೋಣ. ಫಸ್ಟ್ ಖಾಲಿ ಇರುವ DC 1 land ಇದೆ, ಅದರ ಬಗ್ಗೆ ಕ್ರಮ ತಗೊಳ್ಳೋಣ. ಅದು ಯಾರ್ಯಾರಿಗೆ ಎಲ್ಲಿ ಬಿಲ್ಡಿಂಗ್ ಆಗ್ತಾ ಇಲ್ಲ.
ಬಿಲ್ಡಿಂಗ್ ಕಟ್ತಾ ಇದ್ರಲ್ಲ,
ಬಿಲ್ಡಿಂಗ್ ಆಗುವಾಗ ನಾನು ತಹಶೀಲ್ದಾರ್ಸ್ಗೆ ಸ್ಟ್ರಿಕ್ಟ್ ಆಗಿ ಹೇಳ್ತೀವಿ, ಎಲ್ಲಾದ್ರೂ ಕಟ್ಟೋದಿದ್ರೆ ಗಮನಕ್ಕೆ ತಗೊಂಡು ಬನ್ನಿ, ಅದನ್ನು ವ್ಯವಸ್ಥೆ ಮಾಡೋಣ.
ಅಲ್ಲ, ನಾವು ಅದನ್ನ ಬಂದ್ ಮಾಡಿ ಹೇಳಿದ್ರು ಮತ್ತೆ ಆಗ್ತಾನೆ ಇದೆ.
ಯಾವುದು?
ಶಿರೂರಲ್ಲಿ ಸುಮಾರು ಜಾಗ ಎಲ್ಲ ವಿಸಿಟ್ ಮಾಡಿದ್ದಾರೆ.
ಶಿರೂರಲ್ಲಿ 50 ಸೆಂಟ್ಸ್ ನಾನು ಹೇಳಿದ್ದೇನೆ ಸ್ಪಷ್ಟವಾಗಿ. 50 ಸೆಂಟ್ಸ್ ವಕ್ಫ್ ಪ್ರಾಪರ್ಟಿ ಇದೆ. ಅದರ ನಂತರದ್ದು ಏನಾದ್ರು ಕಟ್ಟಿದ್ರೆ ಅದಕ್ಕೆ ಅದರಲ್ಲಿ ಇಲ್ಲ.
ಅದಿಲ್ಲ, ಶಿರೂರ್ದು ಬೇರೆ.
ಶಿರೂರು
ಅದು ನಿಲ್ಸಿದ್ದಾರೆ.
ನಿಲ್ಸಿಲ್ಲ, ಹೋಗಿ ಕಟ್ತಾನೆ ಇದ್ದಾರೆ.
ನಿಲ್ಸೋದು.
ಏನು ಶಿರೂರು?
ಇನ್ನೊಂದು ಕಟ್ತಾ ಇದ್ರು, ನಿಲ್ಸಿದ್ದಾರೆ.
ಓಕೆ, ಅದನ್ನು ವೆರಿಫೈ ಮಾಡ್ತೀವಿ.
ಮೇಡಮ್, ನಮ್ಮ ಇದೊಂದು ನಾನು ಹೇಳುವಂಥದ್ದು, ಈಗ ನಮ್ಮ DC ಭೂಮಿ ಅತಿಕ್ರಮಣ ಆಗಿದೆ. ನಾವೇನೀಗ ಸರ್ಕಾರಿ ಜಾಗದಲ್ಲಿ ಅರ್ಜಿ ಸಲ್ಲಿಸಿದ್ದೇವೆ, ಅದಕ್ಕೆ ನೀವು ಜಾಸ್ತಿ ಅಲ್ಲಿ ಕೊಟ್ಟಿದ್ದೇವೆ, ಇದು ಸರ್ವೆ ನಂಬರ್ ಎಲ್ಲ ಹಾಕಿದ್ದೇವೆ.
ಲಭ್ಯ ಸರ್ಕಾರಿ ಜಾಗ ಇದ್ರೆ ಖಂಡಿತ ಮಾಡ್ಕೊಡ್ತೇವೆ. ಆಯ್ತು, ವೆರಿಫೈ ಮಾಡ್ತೀವಿ.
ಅದಕ್ಕೆ ಜಾಸ್ತಿ ನೀವು ಒತ್ತು ಕೊಟ್ಟು ನಮ್ಮವರಿಗೆ ಒಂದು ಅನುಕೂಲ ಮಾಡಿಕೊಡ್ಬೇಕು ನಮ್ಮವರ ಜೀವನ.
ಖಂಡಿತ. ಈಗ DC ಮತ್ತು SP ಇಬ್ಬರು ಬಂದಿದ್ದೇವೆ.
ಗ್ರಾಮದಲ್ಲಿ ಸ್ವಲ್ಪ ಜಾಸ್ತಿ
ನಿಮ್ಮ ಏನು ಸತ್ಯಾಗ್ರಹ ಮಾಡ್ತಾ ಇದ್ದೀರಾ ಅದನ್ನು ವಿಡ್ರಾ ಮಾಡೋದಕ್ಕೆ ನಾನು ಕೇಳ್ಕೊಳ್ತಾ ಇದ್ದೇನೆ. ವಿಡ್ರಾ ಮಾಡಿ ತಾವು, ನಾವು ನಿಯಮಾನುಸಾರ ಏನು ನಮ್ಮ ವ್ಯಾಪ್ತಿಯಲ್ಲಿದೆ ಖಂಡಿತ ಅದನ್ನು ನಮಗೇನು ಎಲ್ಲರೂ ಒಂದೇ, ಏನೇನು ಮಾನವೀಯ ನೆಲೆಯಲ್ಲಿ ಮತ್ತು ಕಾನೂನುಬದ್ಧವಾಗಿ ಏನಾಗುತ್ತೆ ಅದನ್ನು ಮಾಡೋದಕ್ಕೆ ನಾವೆಲ್ಲರೂ ಎಲ್ಲ ಅಧಿಕಾರಿಗಳು ಕೂಡ ಬದ್ಧರಿದ್ದೇವೆ. ಅದರಿಂದಾಗಿ ನಿಮ್ಮ ಸತ್ಯಾಗ್ರಹನ ವಿಡ್ರಾ ಮಾಡಿಕೊಡಿ ಅಂತ ಹೇಳ್ತಾ, ಓಕೆ, ಏನೇನು ತಾವು ಕೊಟ್ಟಿದ್ದೀರಾ ಅದನ್ನು ಗೊತ್ತಾಯ್ತು.
ನಿಮ್ಮ ಜಿಲ್ಲಾಧಿಕಾರಿ ಕೊಟ್ಟಿದ್ದಾರೆ. ಇದು ನಿಮ್ಮ
ಕಳಿಸ್ತೇವೆ ಸರ್ಕಾರಕ್ಕೆ, ನಾನು ಮುಖ್ಯಮಂತ್ರಿಗಳಿಗೆ ಕಳಿಸ್ತೇನೆ. Thank you, thank you.
Madam, ನಮಗೆ ಸ್ಪಷ್ಟತೆ ಸಿಕ್ಕಿಲ್ಲ.
ಏನ್ ನೋಡ್ತಾ- ಸ್ಪಷ್ಟತೆ ಹೇಳಿದ್ದಲ್ಲ, ಕಾನೂನುಬದ್ಧವಾಗಿ ಏನೇನು ಇದೆ ಅದನ್ನು ಮಾಡ್ತೇವೆ ಅಂತ ಹೇಳಿದಲ್ಲ. ಸ್ಪಷ್ಟತೆ ಇನ್ನೇನು? DC ಬಂದು ನಾನು ಸ್ಪಷ್ಟವಾಗಿ ಇಷ್ಟು ಹೇಳುವಾಗ ಇನ್ನೇನು ಸ್ಪಷ್ಟತೆ?
ಸ್ಪಷ್ಟವಾಗಿ ಅಂದ್ರೆ ನಿಮ್ಗೆ ಜಾಗ ಇವತ್ತೇ ಕೊಡ್ತೀವಿ ಆ ಥರ ಎಲ್ಲ ಹೇಳಕ್ಕಾಗಲ್ಲ.
ಇವತ್ತೇ ಕೊಡ್ತೀವಿ ಅದು ಮಾಡ್ತೇವೆ ಅಂತ ಹೇಳಿದಲ್ಲ.
ಆ ಥರ ಕೇಳಕ್ ಬರಲ್ಲ. ಅವ್ರು ಕಾನೂನಾತ್ಮಕವಾಗಿ ಏನಿದೆ ಸ್ಪಷ್ಟ ಅಂದ್ರೆ ಏನ್ ಹೇಳಬೇಕು ಹೇಳಿ.
ನಿಮ್ಮ ಹತ್ರ ಕೇಳಿದ್ವಾ ಇವತ್ತೇ ಜಾಗ ಕೊಡಿ ಅಂತ
ಅದು ಸಾಧ್ಯ ಇದ್ರೆ ಹೇಳ್ತೀವಿ, ಇಲ್ಲಾಂದ್ರೆ ಇಲ್ಲ ಅಂತ
ಮಾತಾಡಿದ್ದು ಏನು?
ನಾವು ಇವತ್ತೇ ಜಾಗ ಕೊಡ್ಬೇಕಂತ ನಿಮ್ಮ ಹತ್ರ ಕೇಳಿದ್ವಾ?
ಇಲ್ಲ, ಸ್ಪಷ್ಟವಾಗಿ ಅಂದ್ರೆ ಏನ್ ಹೇಳಬೇಕು? ಸ್ಪಷ್ಟವಾಗಿ ಅಂದ್ರೆ ಏನ್ ಹೇಳಬೇಕು?
ನಾನು ಹೇಳ್ತಾ ಇದ್ದೀನಿ ಮೇಡಮ್, ನಾನು ಹೇಳ್ತಾ ಇರೋದು ಮೇಡಮ್, ಇಲ್ಲಿ ನೋಡಿ, ನಂದೊಂದು ಏನು DC ಮನ್ನಾ ಭೂಮಿ ಸರ್, ನಮ್ಮ ದಲಿತರಿಗೆ ಮೀಸಲಿಟ್ಟ ಭೂಮಿ ಅಕ್ವೇರ್ ಆಗಿದೆ.
ಸ್ಪಷ್ಟವಾಗಿ
ಅದನ್ನೇ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ.
ಅದನ್ನು ಪರ್ಯಾಯ ಭೂಮಿ ಇದನ್ನ ಕೊಡಿ, ಅದಕ್ಕೆ ನೀವು ವಿಶೇಷ ಗಮನ ಕೊಡಿ.
ಅದಕ್ಕೆ ಪರ್ಯಾಯ ಅದನ್ನು ಖಂಡಿತ ಅದನ್ನೇ ಹೇಳ್ಬೇಕು, ಕೊಡ್ತೇವೆ ಅಂತಲೇ ಹೇಳಿದ್ದು ಅದನ್ನು.
ಖಂಡಿತ ಕೊಡ್ತೀವಿ ಅಂತ ಹೇಳಿದಾರಲ್ಲ.
ಖಂಡಿತ ಇದ್ರೆ ಮಾಡ್ತೇವೆ. Yes, okay, thank you.
ನೀವು ಇಷ್ಟು ಭರವಸೆ ಕೊಡೋದಾದ್ರೆ ನಾವು
ಖಂಡಿತ ವಿಡ್ರಾ ಮಾಡಿ. ಸುಮ್ಮನೆ ಇದು ಮಾಡೋದು ಮಾಡಿ.
ನೋಡ್ತೇವೆ, ನಾವು ಮಾತಾಡಿ.
ಅವ್ರು ಮಾತಾಡ್ಲಿ.
ಇನ್ನೇನು ಮಾತಾಡೋದು?
ಇಲ್ಲ ಮೇಡಮ್, ಅವ್ರು ಮಾತಾಡ್ಲಿ ಬಿಡಿ, ನಾವು ಮಾತಾಡಿ ಆಯ್ತು.
ಮಾತಾಡಿ ಏನಿಲ್ಲ, ನೀವು ಈಗಲೇ ವಿಡ್ರಾ ಮಾಡ್ಬೇಕು.
ಅವ್ರು ತೀರ್ಮಾನ ತಗೊಳ್ಳಿ.
DC ಮನ್ನಾ ಜಾಗ ಕಬಳಿಕೆ ವಿಚಾರ ಸೇರಿದಂತೆ ಹತ್ತು ಹಲವು ಸಮಸ್ಯೆಗಳನ್ನು ಜಿಲ್ಲಾಧಿಕಾರಿಯವರ ಮುಂದಿಡಲಾಯಿತು. ದಲಿತರ ಈ ಎಲ್ಲ ಸಮಸ್ಯೆಗಳಿಗೆ ಕೆಲವೇ ದಿನಗಳಲ್ಲಿ ಪರಿಹಾರ ನೀಡುವ ಹಾಗೂ ಕ್ರಮ ಕೈಗೊಳ್ಳುವ ಭರವಸೆಯನ್ನು ಜಿಲ್ಲಾಧಿಕಾರಿ ನೀಡಿದರು. ಜಿಲ್ಲಾಧಿಕಾರಿಯವರು ಒಂದು ತಿಂಗಳೊಳಗೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು, ಇಲ್ಲವಾದಲ್ಲಿ ಶಿರೂರಿನಿಂದ ಜಿಲ್ಲಾಧಿಕಾರಿ ಕಚೇರಿಯವರೆಗೆ ಪಾದಯಾತ್ರೆ ನಡೆಸಿ ಪ್ರತಿಭಟಿಸುವುದಾಗಿ ಎಚ್ಚರಿಕೆ ನೀಡಿದ್ದಾರೆ.
ಜಿಂದಾಬಾದ್ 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 ಜಿಂದಾಬಾದ್.
ಜೈ ಭೀಮ್, ಜೈ ಭೀಮ್,
ಜೈ ಭೀಮ್. ನನ್ನ ಹೆಸರು ಮಹಾದೇವ್ ಬಾಕಾಡ್ ಅಂತ. ಇಂದು ಏನು ಈ ಧರಣಿ ಸ್ಥಳಕ್ಕೆ ನಮ್ಮ ಉಡುಪಿ ಜಿಲ್ಲಾಧಿಕಾರಿಗಳು ಆಗಮಿಸಿ ನಮ್ಮ ಬೇಡಿಕೆಗಳನ್ನು ಕೇಳಿದರು. ನಾವು ಒಂದು 4 ಬೇಡಿಕೆಗಳನ್ನು ಅವರ ಹಂತದಲ್ಲಿ ಆಗುವುದು, ಬೇರೆ ಹಂತ ಸರ್ಕಾರ ಲೆವೆಲ್ ಆಗುವುದಲ್ಲ, DC ಅವರ ಹಂತದಲ್ಲಿ ಆಗುವಂಥ ವಿಷಯ ನಾವು ಅವ್ರಿಗೆ ಮಂಡಿಸಿದ್ದೇವೆ ಮತ್ತು ಮನೆ ಮುಖಾಂತರ ಅವರು ಕೊಟ್ಟಿದ್ದೇವೆ. ಆದರೆ DC ಅವರು ಹೇಳಿದ್ದಾರೆ ನಮಗೆ, ನಾವು ಆದಷ್ಟು ಬೇಗ ನಿಮ್ಮ ಭರವಸೆಯನ್ನು ಈಡೇರಿಸ್ತಂದು ಹೇಳಿದ್ದಾರೆ. ನಾನು ಜಿಲ್ಲಾಧಿಕಾರಿಯವರ ಹತ್ರ ಕೇಳೋದಿಷ್ಟೇ, ನಿಮ್ಮ ಯಾಕಂತ ಕೇಳಿದರೆ ಶಿರೂರ ದಲಿತರು ಸ್ವಾತಂತ್ರ್ಯ ಸಿಕ್ಕಿ 76 ವರ್ಷ ಆದರೂ ಇನ್ನೂ ನಮಗೆ ಒಂದು ಸ್ವಾತಂತ್ರ್ಯ ಸಿಕ್ಕಿಲ್ಲ. ಯಾಕಂತ ಕೇಳಿದರೆ ನಮಗೆ ಕೊಡುವಂಥ DC ಮನ್ನಾ ಮಂಜೂರು ಮಾಡಿದಂಥ DC ಮನ್ನಾ ಭೂಮಿಯನ್ನು ಅನ್ಯ ಭೂಮಿನ ಜನಾಂಗದವರೆಲ್ಲ ಭೂ ಕಬಳಿಕೆ ಮಾಡ್ತಿದ್ದಾರೆ. ಯಾಕಂತ ಕೇಳಿದರೆ ನಮಗೆ ಹಿಂದೆ ನಮ್ಮ ದಲಿತರಿಗೆಲ್ಲ ಸ್ವಲ್ಪ ಎಜುಕೇಷನ್ ಕಡಿಮೆ ಇತ್ತು, ಧೈರ್ಯ ಎಲ್ಲ ಇತ್ತು. ಆದರೆ ಈಗಿನ ಪೀಳಿಗೆಗೆ ಧೈರ್ಯ ಇದೆ, ಎಜುಕೇಷನ್ ಇದೆ. ಅದಕ್ಕೆ ನಾವೊಂದು ಹೋರಾಟದ ರೂಪದಲ್ಲಾದ್ರು ನಮ್ಮ ಹಕ್ಕನ್ನು ನಾವು ಪಡ್ಕೊಳ್ಬೇಕಂತ ನಾವು ನಮ್ಮ ಸ್ನೇಹಿತರೆಲ್ಲ ಸೇರಿ ಒಂದು 2 ಜನ ಉಪವಾಸ ಸತ್ಯಾಗ್ರಹ ಮಾಡ್ತಾ ಇದ್ದರು. ಆದರೆ ಇವತ್ತು ಏನೋ DC ಅವರು ಭರವಸೆ ಕೊಟ್ಟಿದ್ದಾರೆ. ಆದರೆ DC ಅವರಿಗೆ ನಾನು ಈ ಮಾಧ್ಯಮ ಮಿತ್ರರ ಮುಖಾಂತರ ಹೇಳೋದಿಷ್ಟೇ, ಮೇಡಮ್, ಹಿಂದೆಲ್ಲ ಭರವಸೆ ಕೊಟ್ಟಿದ್ದರು, ಆದರೆ ಈಗ ನಿಮ್ಮ ಮೇಲೆ ಒಂದು ನಾವು ಭರವಸೆ ಇಟ್ಕೊಂಡು ನಮ್ಮ ಏನು ಇವತ್ತು ನಮ್ಮ ಧರಣಿ ಮಾಡ್ತಾ ಇದ್ದೇವೆ, ಅದು ಕೈ ಬಿಡ್ತಾ ಇದ್ದೇವೆ. ಆದರೆ ಒಂದು ತಿಂಗಳೊಳಗೆ ನೀವು ಏನು ನಮ್ಮ ಬೇಡಿಕೆ ಈಡೇರಿಸಿಕೊಳ್ತಾ ಇದ್ದರೆ ನಾವು ಮುಂದೆ ನಿಮ್ಮ ಕಚೇರಿ ಮುಂದೆ ನಾವು ಧರಣಿ ಮಾಡ್ತೇವೆ ಅಂತ ಈ ಮಾಧ್ಯಮ ಮಿತ್ರರ ಮುಖಾಂತರ ಹೇಳ್ತಿದ್ದೇನೆ. ನಮ್ಮ ಇಷ್ಟೆಲ್ಲ ನಮ್ಮ ಧರಣಿ ಮಾಡಲಿಕ್ಕೆ ನಮ್ಮ ಮಾಧ್ಯಮ ಮಿತ್ರರು ಅವರ ವಾಹಿನಿಯಲ್ಲಿ ಪ್ರಸಾರ ಮಾಡಿ ರಾಜ್ಯ ಮಟ್ಟಕ್ಕೆ, ರಾಷ್ಟ್ರ ಮಟ್ಟಕ್ಕೆ ತೋರಿಸ್ತಾರೆ. ಅವರಿಗೆ ನಮ್ಮ ಸಂಘಟನೆ ಪರವಾಗಿ, ನಮ್ಮ ದಲಿತ ಎಲ್ಲ ಪರವಾಗಿ ನಾನು ಸ್ವಾಗತ, ಧನ್ಯವಾದ ಹೇಳ್ತೇನೆ. ಹಾಗೆ
ಹಾಗೂ ಶಿರೂರು ಗ್ರಾಮ ಪಂಚಾಯತ್ನಲ್ಲಿ ಕೈಗೊಳ್ಳುತ್ತಿರುವಂತಹ ದಲಿತ ವಿರೋಧಿ ನಡವಳಿಗಳ ವಿರುದ್ಧ ಹಾಗೂ ಇನ್ನು ಅನೇಕ ದಲಿತ ಪರ ಹಾಗೂ ಸಾಮಾಜಿಕ ಒಂದು ಇಟ್ಕೊಂಡು ಕಚೇರಿಯ ಮುಂಭಾಗ ದಿನಾಂಕ 26/2/2024ರಂದು ಬೆಳಗ್ಗೆ 11 ಗಂಟೆಯಿಂದ ಉಪವಾಸ ಸತ್ಯಾಗ್ರಹವನ್ನು ನಾವು ಅನಿರ್ದಿಷ್ಟಾವಧಿಗೆ ಕೈಗೊಂಡಿದ್ದೇವೆ. ನಮ್ಮ ಬೇಡಿಕೆ ಬಹಳ ಮುಖ್ಯವಾಗಿ ಇದ್ದಂಥದ್ದು ಶಿರೂರು ಮೇಲ್ಪಂಕ್ತಿ ಅಂಬೇಡ್ಕರ್ ಕಾಲೋನಿ ದಲಿತ ಸಮುದಾಯಕ್ಕೆ ಸೇರಿದ ಮಂಗಳ ಇವರ ಮನೆ ಏನು ಧ್ವಂಸ ಆಗಿತ್ತು, ಅವರಿಗೆ ಪುನರ್ವಸತಿಯನ್ನು ಕಲ್ಪಿಸುವ ಜಿಲ್ಲಾಡಳಿತ ತುಂಬ ನಿಧಾನಗತಿಯ ಒಂದು ಪ್ರಕ್ರಿಯೆಯಲ್ಲಿ ತೊಡಗಿತ್ತು. ಹಾಗೆ ಅವರಿಗೆ ತಾತ್ಕಾಲಿಕವಾಗಿ ಏನು ಗಂಜಿ ಕೇಂದ್ರದಲ್ಲಿ ಇಟ್ಟಿದ್ದರು, ಆ ಗಂಜಿ ಕೇಂದ್ರ ಅವ್ಯವಸ್ಥೆಯ ಆಗರ ಆಗಿತ್ತು. ಪಾಪ ಅವರು ಕೂಲಿ ಮಾಡುವಂಥ ಕುಟುಂಬದವರು ಮಂಗಳವರು ಹಗಲಿಗೆ ಕೂಲಿ ಕೆಲಸಕ್ಕೆ ಹೋದ ಸಂದರ್ಭದಲ್ಲಿ ಅವರಿಗೆ ಕಲ್ಪಿಸಿದಂತಹ ಗಂಜಿ ಕೇಂದ್ರದಲ್ಲಿ ನಾಯಿಗಳು ಬಂದು ಮಲಗ್ತಾ ಇದ್ವು. ಇವರು ಪಾಪ ಸಂಜೆಗೆ ಬಂದು ಅಲ್ಲಿರುವಂಥ ನಾಯಿಗಳನ್ನೆಲ್ಲ ಓಡಿಸಿ, ನೆಲವನ್ನೆಲ್ಲ ಒರೆಸಿ, ಅಡುಗೆಗಳನ್ನು ಮಾಡಿಕೊಂಡು ಅಲ್ಲಿ ರಾತ್ರಿ ಮಲಗಬೇಕಾದಂಥ ಪರಿಸ್ಥಿತಿಯಲ್ಲೂ ದುಸ್ಥಿತಿಯಲ್ಲೂ ಅವರಿದ್ದರು. ಅವರಿಗೆ ಅಲ್ಲಿ ಸರಿಯಾದಂತಹ ವಿದ್ಯುತ್ ಸಂಪರ್ಕ ಕೊಡಲಿಲ್ಲ. ಅದೇ ಮನೆಯಿಂದ ಒಂದು ತಾತ್ಕಾಲಿಕವಾಗಿ ಗ್ರಾಮ ಪಂಚಾಯತ್ನವರು ವಿದ್ಯುತ್ ಸಂಪರ್ಕ ಕೊಡಿಸಿದ್ರು. ಅವರು 8 ಗಂಟೆಗೆಲ್ಲ ವಿದ್ಯುತ್ ಸಂಪರ್ಕ ಬಂದ್ ಮಾಡೋದ್ರಿಂದ ಇವರ ಮಕ್ಕಳ ವಿದ್ಯಾಭ್ಯಾಸಕ್ಕೂ ಕೂಡ ತುಂಬ ತೊಂದರೆಯಾಗಿತ್ತು. ಜಿಲ್ಲಾಡಳಿತ ಇವರಿಗೆ ಪುನರ್ವಸತಿ ಕಲ್ಪಿಸುವ ನಿಟ್ಟಿನಲ್ಲಿ ಒಂದು ಗುಡ್ಡದ ಮೇಲೆ ಒಂದು 5 ಸೆಂಟ್ ಜಾಗವನ್ನು ಗ್ರಾಮ ಪಂಚಾಯತ್ ಹೆಸರಿಗೆ ಮಂಜೂರು ಮಾಡಿತ್ತು. ನಾವು ಹಲವು ಬಾರಿ ನಮ್ಮ ಬೈಂದೂರು ತಹಶೀಲ್ದಾರ್ ಅವರಿಗೆ ಹೇಳಿದ್ವಿ, ಅದು ಅಪಾಯಕಾರಿ ಸ್ಥಳ, ಒಂದು ವೇಳೆ ಒಂದು ಅನಾಹುತವನ್ನು ನಾವು ತಪ್ಪಿಸ್ಲಿಕ್ಕೆ ಹೋಗಿ ಇನ್ನೊಂದು ಅನಾಹುತವನ್ನು ಮೈ ಮೇಲೆ ಹಾಕೊಳ್ಳೋದು ಬೇಡ, ಅವರಿಗೆ ಸೂಕ್ತವಾದ ಬದುಕಲು ವಾಸಿಸಲು ಯೋಗ್ಯವಾದಂತಹ ಒಂದು ಸ್ಥಳವನ್ನು ಕೊಡಿ ಅಂತ ನಾವು ಹಲವು ಬಾರಿ ಮನವಿ ಮಾಡಿದರೂ ಕೂಡ ಅವರು ಒಂದು ಗುಡ್ಡದ ಕೆಳಗಡೆ ಅವರಿಗೆ ಜಾಗವನ್ನು ಮಂಜೂರು ಮಾಡಿ ಒಂದು ಇನ್ನಷ್ಟು ಅಪಾಯ ಸ್ಥಿತಿಯಲ್ಲಿ ಅವರನ್ನು ಅವರ ಕುಟುಂಬವನ್ನು ದೂಡುವಂಥ ಎಲ್ಲ ಪ್ರಕ್ರಿಯೆಯಲ್ಲಿ ತೊಡಗಿದ್ರು. ಅದರ ವಿರುದ್ಧ ನಾವು ಜಿಲ್ಲಾಧಿಕಾರಿಗಳಿಗೆ, ನಮ್ಮ ಸಮಾಜ ಕಲ್ಯಾಣ ಇಲಾಖೆಯ ಅಧಿಕಾರಿಗಳಿಗೆ ಹಲವು ಬಾರಿ ಮತ್ತು ಕುಂದುಕೊರತೆ ಸಭೆಯಲ್ಲೂ ಕೂಡ ಹೇಳಿದ್ವಿ. ಯಾವುದೇ ಪ್ರಕ್ರಿಯೆಗಳು ನಮಗೆ ಅಷ್ಟಾಗಿ ಇವರ ಪರವಾಗಿ ಬಂದದ್ದು ತೋರಲಿಲ್ಲ. ತುಂಬ ನಿಧಾನಗತಿ ಪ್ರಕ್ರಿಯೆ ನಡೀತಿತ್ತು. ಆ ನಿಟ್ಟಿನಲ್ಲಿ ಹಾಗೆ ಒಂದು ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂದು 76 ವರ್ಷಗಳು ಕಳೆದರೂ ಕೂಡ ಏನು ದಲಿತರಿಗೆ ಮೀಸಲಿಟ್ಟಂತಹ DC ಮನ್ನಾ ಭೂಮಿ ಇತ್ತು, ಅದನ್ನು ದಲಿತರಿಗೆ ಹಂಚದೆ ಅವರನ್ನು ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಹಿಂದುಳಿಯುವಂತೆ ಮಾಡಿ ಏನು ದಲಿತರ ಸಾಂವಿಧಾನಿಕ ಹಕ್ಕುಗಳನ್ನು ನಮ್ಮ ಜಿಲ್ಲಾಡಳಿತೆಯನ್ನು ಕಗ್ಗೊಲೆ ಮಾಡಿತ್ತು. ಅದರ ವಿರುದ್ಧ ನಮಗೆ ಸೂಕ್ತವಾದ ನ್ಯಾಯ ಕೊಡಿಸುವ ನಿಟ್ಟಿನಲ್ಲಿ ನಾವು ಉಪವಾಸ ಸತ್ಯಾಗ್ರಹವನ್ನು ಕೈಗೊಂಡಿದ್ವಿ. ಹಾಗೆ ಶಿರೂರು ಗ್ರಾಮದ ಮುದುರುಮಕ್ಕಿಯಲ್ಲಿ ಒಂದು 8-9 ದಲಿತ ಕುಟುಂಬಗಳು ಏನು ಸರ್ಕಾರಿ ಜಾಗದಲ್ಲಿ ಮನೆ ಕಟ್ಕೊಂಡಿದ್ರು, ಅವರಿಗೆ ಇನ್ನೂ ಹಕ್ಕುಪತ್ರ ನೀಡಿರಲಿಲ್ಲ. ಅದರ ವಿಷಯವಾಗಿ ಕೂಡ ನಾವು ಆ ವಿಷಯವನ್ನು ಇಟ್ಕೊಂಡು ಕೂಡ ಉಪವಾಸ ಸತ್ಯಾಗ್ರಹವನ್ನು ಕೈಗೊಂಡಿದ್ವಿ. ಪ್ರಾರಂಭದಲ್ಲಿ ನಮಗೆ ಉಪವಾಸ ಸತ್ಯಾಗ್ರಹ ಪ್ರಾರಂಭ ದಿನದಲ್ಲಿ ನಮ್ಮ ಸಮಾಜ ಕಲ್ಯಾಣ ಇಲಾಖೆ ಕುಂದಾಪುರದವರು ಬಂದು ನಮ್ಮ ಉಪವಾಸವನ್ನು ಕೈ ಬಿಡುವಂತೆ ನಮಗೆ ಕೇಳಿಕೊಂಡ್ರು. ಈ ಜಾಗಕ್ಕೆ ಸಂಬಂಧಪಟ್ಟಂತಹ ವಿಚಾರಗಳು ನಮ್ಮ ಸಮಾಜ ಇಲಾಖೆಯ ವ್ಯಾಪ್ತಿಗೆ ಬರುವುದಿಲ್ಲ. ಆದ್ದರಿಂದ ಅವರಿಂದ ನಮಗೆ ಯಾವುದೇ ರೀತಿಯ ಜಾಗಕ್ಕೆ ಸಂಬಂಧಪಟ್ಟಂಥ ನ್ಯಾಯ ದೊರಕಲಿಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ಅವರ ಮನವಿಯನ್ನು ನಾವು ತಿರಸ್ಕರಿಸಿದ್ವಿ. ಏನು ಉಪವಾಸ ಬಿಡುವಂಥ ಮನವಿಯನ್ನು ಅವರು ಮಾಡಿದರು, ಅವರ ಮನವಿಯನ್ನು ತಿರಸ್ಕರಿಸಿ ನಾವು ಉಪವಾಸವನ್ನು ಮುಂದುವರಿಸಿದ್ವಿ. ಹಾಗೆ 27ನೇ ತಾರೀಕಿಗೆ ನಮ್ಮ ಉಡುಪಿ ಜಿಲ್ಲಾ ಸಮಾಜ ಕಲ್ಯಾಣ ಇಲಾಖೆಯ ಅಧಿಕಾರಿಯಾದಂಥ ಅನಿತಾರವರು ಬಂದು ಕೂಡ ನಮ್ಮ ಮನವೊಲಿಸುವ ಪ್ರಯತ್ನ ಮಾಡಿದರು.
ಸಮಾಜ ಕಲ್ಯಾಣ ಇಲಾಖೆಯಿಂದ ಆಗುವಂಥ ಕೆಲಸ ಇದಲ್ಲ. ಈ ಕಂದಾಯ ಇಲಾಖೆಗೆ ನಾವು ನಮ್ಮ ಏನು ಬೇಡಿಕೆ ಇತ್ತು ಎಲ್ಲ ಕಂದಾಯ ಇಲಾಖೆಗೆ ಒಳಪಡುವಂಥದ್ದು. ಆದ್ದರಿಂದ ತಹಶೀಲ್ದಾರ್ ಕೂಡ ಬಂದರು, ಉಪವಾಸ ಬಿಡುವಂತೆ ನಮಗೆ ಕೇಳಿಕೊಂಡ್ರು. ತಹಶೀಲ್ದಾರ್ರವರ ಕಾರ್ಯವ್ಯಾಪ್ತಿ ನಮ್ಮ ಬೇಡಿಕೆಗೆ ಬರುವಂಥದ್ದಾಗಿರಲಿಲ್ಲ. 94C ಒಂದು ಬಿಟ್ಟರೆ ಬಾಕಿ ಎಲ್ಲ ಪ್ರಕ್ರಿಯೆಗಳು DC ಲೆವೆಲಲ್ಲಿ ಆಗಬೇಕಾದಂಥ ಪ್ರಕ್ರಿಯೆಗಳಾಗಿತ್ತು. AC madam ಕೂಡ ನಿನ್ನೆ ಬಂದಿದ್ದರು, ಉಪವಾಸ ಕೈ ಬಿಡುವಂತೆ ನಮ್ಗೆ ಕೇಳ್ಕೊಂಡ್ರು. ಆವಾಗ ಕೂಡ ಅವರ ವ್ಯಾಪ್ತಿಗೆ ಒಳಪಡದ ವಿಷಯವನ್ನು ಅವರು ನಮಗೆ ಭರವಸೆ ಕೊಡುವಂಥದ್ದು ಸಮಂಜಸ ಅಲ್ಲ. ನಾವು ಉಪವಾಸ ಮಾಡುತ್ತಿರುವ ಸ್ಥಳಕ್ಕೆ DC ಅವರು ಬರಲಿ, DC ಅವರು ಬಂದು ನಮ್ಮ ಮನವಿಯನ್ನು ಸ್ವೀಕರಿಸಲಿ ಅಂತ ನಾವು ಹೇಳಿದಾಗ ಇವತ್ತು DC ಅವರು ಬಂದು ನಮ್ಮ ಮನವಿಯನ್ನು ಸ್ವೀಕರಿಸಿ ನಾವು ಮನವಿಯನ್ನು ನಾವು ಹಕ್ಕೊತ್ತಾಯವನ್ನು ಮಂಡಿಸಿದ್ದೇವೆ. ಅದನ್ನು ಕಾನೂನಿನ ಚೌಕಟ್ಟಿನಲ್ಲಿ ಆದಷ್ಟು ಬೇಗ ಅದನ್ನು ನಮಗೆ ಸರಿ ಮಾಡಿಸಿಕೊಡುವಂಥ ಭರವಸೆಯನ್ನು ನೀಡಿದರು. ನಾವು ಪ್ರಾರಂಭದಲ್ಲಿ ಉಪವಾಸ ಕೂತ್ಕೊಳ್ಳುವಂಥ ಸಂದರ್ಭದಲ್ಲಿ ನಮಗೆ ಅನ್ಯಾಯ ಮಾಡಿರುವಂಥದ್ದು ಶಿರೂರು ಗ್ರಾಮ ಪಂಚಾಯತ್, ತಾಲೂಕು ಆಡಳಿತ, ಜಿಲ್ಲಾಡಳಿತ. ನಮಗೆ ಅಧಿಕಾರಿಗಳಿಂದ ತೊಂದರೆ ಆಗಿದೆ. ನಮಗೆ ಸ್ಥಳಕ್ಕೆ ಮುಖ್ಯಮಂತ್ರಿಗಳು ಬರಬೇಕು, ಬೈಂದೂರಿಗೆ ಮುಖ್ಯಮಂತ್ರಿಗಳು ಬಂದು ಇಲ್ಲಿ ಶಿರೂರಿನ ದಲಿತರ ಪರಿಸ್ಥಿತಿ ಏನಾಗಿದೆ ಅಂತ ನೋಡಿ ತಿಳ್ಕೊಂಡು ನಮಗೆ ಸೂಕ್ತವಾದಂತಹ ಪರಿಹಾರವನ್ನು ಮಾಡಿಕೊಡ್ಬೇಕು ಅನ್ನುವ ದೃಷ್ಟಿಯಲ್ಲಿ ನಾವು ಹೋರಾಟವನ್ನು, ಉಪವಾಸವನ್ನು ಕೈಗೊಂಡಿದ್ದೆವು. ನಮಗೆ ಅವರು ಈ ಸ್ಥಳಕ್ಕೆ ಬರಲಿಕ್ಕಾಗಲಿಲ್ಲ. ಅವರ ಪ್ರತಿನಿಧಿಯಾಗಿ ನಮ್ಮ ಜಿಲ್ಲಾಧಿಕಾರಿಗಳನ್ನು ಕಳಿಸಿದ್ದಾರೆ. ಜಿಲ್ಲಾಧಿಕಾರಿಗಳು ಕೂಡ ನಮ್ಮ ಮನವಿಯನ್ನು ಸರ್ಕಾರಕ್ಕೆ ಮುಟ್ಟಿಸುವಂಥ ಭರವಸೆಯನ್ನು ನೀಡಿದ್ದಾರೆ. ಹಾಗೆ ಬೈಂದೂರು ತಾಲೂಕಿನಾದ್ಯಂತ 94C ಮತ್ತು ಅಕ್ರಮ ಸಕ್ರಮ ಹೆಸರಿನಲ್ಲಿ ಅನೇಕ ಭೂ ಹಗರಣಗಳು ನಡೆದಿವೆ. ಆದರೂ ಕೂಡ ತನಿಖೆಯನ್ನು ನ್ಯಾಯಾಂಗ ತನಿಖೆಗೆ ಒಳಪಡಿಸಬೇಕು ಅನ್ನುವಂಥದ್ದು ಕೂಡ ನಮ್ಮ ಹಕ್ಕೊತ್ತಾಯದಲ್ಲಿ ಪ್ರಮುಖ ಆಗ್ರಹ ಆಗಿತ್ತು. ಹಾಗೆ ಬೈಂದೂರು ಪೊಲೀಸ್ ಠಾಣೆಯಲ್ಲಿ ಒಬ್ಬ ದಲಿತ ಅಥವಾ ಒಂದು ಪರಿಶಿಷ್ಟ ವರ್ಗಕ್ಕೆ ಸೇರಿದಂಥ ವ್ಯಕ್ತಿ ಮೇಲೆ ದೌರ್ಜನ್ಯ ಆದಾಗ ಧೈರ್ಯವಾಗಿ ಹೋಗಿ ಕಂಪ್ಲೇಂಟ್ ನೀಡಿ ತಾನು ರಕ್ಷಣೆ ಪಡ್ಕೊಂಡಂಥ ಒಂದು ಸ್ಥಿತಿ, ಪರಿಸ್ಥಿತಿ, ವಾತಾವರಣ ಬೈಂದೂರು ಪೊಲೀಸ್ ಠಾಣೆಯಲ್ಲಿ ನಿರ್ಮಾಣ ಆಗಬೇಕು, ಭಯಮುಕ್ತ ವಾತಾವರಣ ಪೊಲೀಸ್ ಠಾಣೆಯಲ್ಲಿ ನಿರ್ಮಾಣ ಆಗಬೇಕು ಅನ್ನುವಂಥ ಆಗ್ರಹ ಕೂಡ ನಮ್ಮದಿತ್ತು. ಅದಕ್ಕೂ ಕೂಡ ಸ್ಪಂದನೆಯನ್ನು ನೀಡಿದ್ದಾರೆ ಪೊಲೀಸ್ ಇಲಾಖೆಯವರು. ಇನ್ನು ಮುಂದೆ ದಲಿತರಿಗೆ ಅನ್ಯಾಯ ಆದಂಥ ಸಂದರ್ಭದಲ್ಲಿ ಅವರಿಗೆ ರಕ್ಷಣೆ ಮತ್ತು ಕಾನೂನಿನ ಅರಿವನ್ನು ನಾವು ನೀಡ್ತೇವೆ ಅನ್ನುವಂಥ ಭರವಸೆಯನ್ನು ನಮಗೆ ನೀಡಿದ್ದಾರೆ. ನಮ್ಮ ಈ ಹೋರಾಟಕ್ಕೆ ಅನೇಕರು ನಮಗೆ ಬೆಂಬಲವನ್ನು ನೀಡಿದ್ದಾರೆ. ವಿಷಾದಿಸಬೇಕಾದಂತಹ ವಿಚಾರ ಏನಂತ ಹೇಳಿದರೆ, ಯಾವುದೇ ಚುನಾಯಿತ ಜನಪ್ರತಿನಿಧಿಗಳು ನಮ್ಮನ್ನು ಭೇಟಿ ಮಾಡಲಿಲ್ಲ.
ದಲಿತರು ಒಂದು 4 ದಿವಸದಿಂದ ಇಲ್ಲಿ ಉಪವಾಸ ಕೂತ್ಕೊಂಡಿದ್ದಾರೆ. ಯಾವ ಜನಪ್ರತಿನಿಧಿಗಳು ಕೂಡ ಒಂದು ದಲಿತರ ಸಮಸ್ಯೆಯನ್ನು ಆಲಿಸುವಂತಹ ಯಾವುದೇ ಸೌಜನ್ಯವೂ ಇಲ್ಲ, ಯಾವುದೇ ಸಮಯವೂ ಇಲ್ಲ. ಇದು ನಮಗೆ ಬಹಳಷ್ಟು ನಾವು ನೋವನ್ನು ತಂದಂತಹ ಇದು ಪ್ರಸಂಗ. ನಮಗೆ ಪರಿಸ್ಥಿತಿಯನ್ನು ಸದನದಲ್ಲಿ ಚರ್ಚೆ ಮಾಡುವಂತಹ ಒಂದು ಒಂದು ಯಾವುದೇ ಮನಸ್ಥಿತಿ ಇಲ್ಲ ಅಂತ ಹೇಳಿದರೆ, ಇವರ ದಲಿತ ವಿರೋಧಿ ನೀತಿಗಳು, ದಲಿತರ ಬಗ್ಗೆ ಇರುವಂತಹ ಅಸಡ್ಡೆಗಳು ನಮ್ಮನ್ನು ತೀವ್ರವಾಗಿ ಕಾಡುತ್ತೆ. ಅದರಿಂದ ಇನ್ನು ಮುಂದಾದರೂ ಕೂಡ ನಮ್ಮ ಈ ಭಾಗದ ಜನಪ್ರತಿನಿಧಿಗಳು ದಲಿತರ ಪರವಾಗಿ ಧ್ವನಿ ಎತ್ತಿ ದಲಿತರಿಗೆ ನ್ಯಾಯ ಕೊಡಿಸುವಲ್ಲಿ ನಮ್ಮ ಜೊತೆ ನಿಲ್ಲಬೇಕು, ಸರ್ಕಾರದ ಗಮನವನ್ನು ಸೆಳೆಬೇಕು ಈ DC ಮನ್ನಾ ವಿಚಾರವಾಗಿ ಅಂತ ಹೇಳ್ತಾ, DC ಅವರೇನೋ ಇವತ್ತು ಬಂದು ನಮಗೆ ನಮ್ಮ ಮನವಿಯನ್ನು ತೆಗೆದುಕೊಂಡಿದ್ದಾರೆ. ಆದರೆ ಮಾನ್ಯ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ನಮ್ಮೊಂದಿಗೆ ನಡೆದುಕೊಂಡಂಥ ರೀತಿ ಮಾತ್ರ ನಮಗೆ ಯಾಕೋ ಸರಿ ಕಾಣಲಿಲ್ಲ. SP ಅವರು ನಮ್ಮೊಂದಿಗೆ ನಡ್ಕೊಂಡಂಥ ರೀತಿ ನಮ್ಗೆ ಯಾಕೋ ಸರಿ ಕಾಣಲಿಲ್ಲ. ವಿಡಿಯೋ ಚಿತ್ರೀಕರಣವನ್ನು ಮಾಡಬೇಡಿ ಅಂತ ಮಾಧ್ಯಮದವರಿಗೆ ಹೇಳ್ತಾರೆ. ಹಾಗೆ ಈ ಕೂಡಲೇ ನಿಮಗೆ ಜಾಗ ಮಂಜೂರು ಮಾಡಲಿಕ್ಕಾಗುತ್ತಾ ಅನ್ನುವಂಥ ಉಡಾಫೆಯನ್ನು ನಮಗೆ ಮಾಡ್ತಾರೆ ಅಂತ ಹೇಳಿದರೆ, ಈ ದಲಿತರ ಪರಿಸ್ಥಿತಿ ಉಡುಪಿ ಜಿಲ್ಲೆಯಲ್ಲಿ ಯಾವ ಮಟ್ಟಿಗೆ ಬಂದಿದೆ ಅಂತ ಮಾಧ್ಯಮ ಮಿತ್ರರು ನೀವು ಅರ್ಥ ಮಾಡ್ಕೊಳ್ಬೋದು.
ನಮ್ಮ ಬೈಂದೂರು ತಾಲೂಕು ಕಚೇರಿ ಎದುರುಗಡೆ ಕಳೆದ 4 ದಿನದಿಂದ ನಮ್ಮ ಸ್ವಾಭಿಮಾನಿ ಸಹೋದರರಾದ ರಾಘವ ಶಿರೂರು ಮತ್ತು ರಮೇಶ್ ರವರು ನಮ್ಮ ಸಮುದಾಯದ ಪರವಾಗಿ ಒಂದು ಐತಿಹಾಸಿಕವಾದ ಉಪವಾಸ ಸತ್ಯಾಗ್ರಹವನ್ನು ಮಾಡಿದರು. ಇವತ್ತು ಉಡುಪಿಯ ಜಿಲ್ಲಾಧಿಕಾರಿ ಈ ಸ್ಥಳಕ್ಕೆ ಬಂದು ಅವರ ಬೇಡಿಕೆಗಳನ್ನು ಈಡೇರಿಸುವ ಭರವಸೆಯನ್ನು ನೀಡಿದ್ದಾರೆ. ಆ ಹಿನ್ನೆಲೆಯಲ್ಲಿ ಇವತ್ತು ಅವರು ಉಪವಾಸ ಸತ್ಯಾಗ್ರಹವನ್ನು ಅಂತ್ಯಗೊಳಿಸ್ತಾ ಇದ್ದಾರೆ. ನಮ್ಮ ಜಿಲ್ಲಾಧಿಕಾರಿಯವರಾಗಲಿ, ಜಿಲ್ಲೆಯ ಜನಪ್ರತಿನಿಧಿಗಳಾಗಲಿ ಒಂದು ವಿಚಾರವನ್ನು ಸ್ಪಷ್ಟವಾಗಿ ತಿಳ್ಕೊಳ್ಬೇಕು. ಈ ಚಳವಳಿ ಇವತ್ತು ಉಪವಾಸ ಸತ್ಯಾಗ್ರಹದ ಮೂಲಕ ಬೈಂದೂರು ತಾಲೂಕು ಕಚೇರಿ ಎದುರುಗಡೆ ಏನು ಆರಂಭ ಆಗಿದೆ, ಅದು ಇಲ್ಲಿಗೆ ನಿಲ್ಲೋದಿಲ್ಲ. ಈ ಚಳವಳಿ ಇಲ್ಲಿಗೆ ನಿಲ್ಲೋದಿಲ್ಲ, ಇದು ಆರಂಭ ಅಷ್ಟೇ. ರಮೇಶ್ ಶಿರೂರು ಮತ್ತು ರಾಘವ ಶಿರೂರು ಮತ್ತು ರಮೇಶ್ ಅಂತ ಯುವಕರು, ಸ್ವಾಭಿಮಾನಿ ಯುವಕರು ಸಾವಿರಾರು ಸಂಖ್ಯೆಯಲ್ಲಿ ಇವತ್ತು ಉಡುಪಿ ಜಿಲ್ಲೆಯಲ್ಲಿ ಇದ್ದಾರೆ. ಅವರೆಲ್ಲರೂ ಕೂಡ ತಮ್ಮ ಹಕ್ಕುಗಳ ಬಗ್ಗೆ ಇವತ್ತು ಎಚ್ಚೆತ್ತುಕೊಂಡಿದ್ದಾರೆ. ನಾವೇನು ಸರ್ಕಾರದಿಂದ ಬಿಟ್ಟಿ ಕೇಳ್ತಾ ಇಲ್ಲ. DC ಮನ್ನಾ ಭೂಮಿ ಅದು ನಮ್ಮ ಹಕ್ಕು. ಇವತ್ತು ಅನೇಕ ದಶಕಗಳಿಂದ ನಾವು ಹೋರಾಟ ಮಾಡ್ಕೊಂಡು ಬಂದರೂ ಕೂಡ ಒಂದು ಸೆಣಸ್ DC ಮನ್ನಾ ಭೂಮಿಯನ್ನು ದಲಿತರಿಗೆ ಇವತ್ತು ಹಂಚುವ ಕೆಲಸವನ್ನು ನಮ್ಮ ಜಿಲ್ಲಾಡಳಿತ ಮಾಡಲಿಲ್ಲ. ಇದು ಸಾರ್ವಜನಿಕರು ತಿಳ್ಕೊಳ್ಬೇಕು. ಇವತ್ತು PTCL act ಅಡಿಯಲ್ಲಿ ದಲಿತರು ಇವತ್ತು ನೇಣು ಹಾಕೊಳ್ಳೋ ಪರಿಸ್ಥಿತಿ ರಾಜ್ಯದಲ್ಲಿ ಇದೆ. ಇವತ್ತು ನೇಣು ಹಾಕ್ಕೊಳ್ಬೇಕು ದಲಿತರು. ಇವತ್ತು ನಮ್ಮ ಭೂಮಿ ವಾಣಿಜ್ಯ ಉದ್ದೇಶಕ್ಕೆ ಭೂ ಪರಿವರ್ತನೆ ಆಗ್ತಾ ಇಲ್ಲ. ನಮ್ಮ ಒಡ ಹುಟ್ಟಿದವರಿಗೆ, ನಮ್ಮ ಮಕ್ಕಳಿಗೆ ಒಂದು 10 ಸೆಂಟ್ ಜಾಗವನ್ನು ಗಿಫ್ಟ್ ಕೊಡಲಿಕ್ಕೆ, ಸೆಟ್ಲ್ಮೆಂಟ್ ಡೀಡ್ ಪ್ರಕಾರ ನಮಗೆ ಟ್ರಾನ್ಸ್ಫರ್ ಮಾಡಲಿಕ್ಕೆ ಇವತ್ತು ಕಾನೂನಿನ ತೊಡಕಿದೆ. ವಿಭಾಗ ಪತ್ರದ ಮೂಲಕ ಒಂದು 10 ಸೆಂಟ್ ಜಾಗ ಒಂದು ತಾಯಿ ಮಕ್ಕಳಿಗೆ ಒಂದು 10 ಜನರಿಗೆ ಬಂದರೆ ಅದನ್ನು ಫರ್ದರ್ ಡಿವೈಡ್ ಮಾಡಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಅದನ್ನು ಒಬ್ಬರ ಹೆಸರಿಗೆ ರಿಲೀಸ್ ಮಾಡಲಿಕ್ಕೆ ಕೂಡ ಇವತ್ತು ಕಾನೂನಿನ ತೊಡಕಿದೆ. ಇದು ಯಾವ ಸಮಸ್ಯೆ ಕೂಡ ಇವತ್ತು ಜಿಲ್ಲಾಡಳಿತಕ್ಕೆ, ಕಂದಾಯ ಅಧಿಕಾರಿಗಳಿಗೆ ಅರ್ಥ ಆಗ್ತಾ ಇಲ್ಲ. ಹಾಗಾಗಿ ಎಷ್ಟು ದಿನ ಅಂತ ನಮ್ಮ ಜನ ತಡ್ಕೊಳ್ತಾರೆ, ಎಷ್ಟು ದಿನ ಅಂತ ಹೇಳಿ ನಮ್ಮ ಯುವ ಮನಸ್ಸುಗಳು ಇದನ್ನು ತಡ್ಕೊಳ್ತಾರೆ? ಇದು ಸ್ಫೋಟ ಆಗಲೇಬೇಕು. ಹಾಗಾಗಿ ಶಿರೂರಿನ ಯುವಕರು ಏನು ಹೋರಾಟದ ಒಂದು ಕಿಚ್ಚನ್ನು ಈ ಭಾಗದಲ್ಲಿ ಹೊತ್ತಿಸಿದ್ದಾರೆ, ಅದು ಇಡೀ ಜಿಲ್ಲಾ ಮಟ್ಟಕ್ಕೆ ಅದು ವ್ಯಾಪಿಸ್ತದೆ. ಮುಂದಿನ ದಿನಗಳಲ್ಲಿ ನಮ್ಮ DC ಮನ್ನಾ ಭೂಮಿಯನ್ನು ದಲಿತರಿಗೆ, ಅರ್ಹ ಭೂವಂಚಿತ ದಲಿತರಿಗೆ ಹಂಚುವ ಕೆಲಸವನ್ನು ಈ ಸರ್ಕಾರ, ಈ ಜಿಲ್ಲಾಡಳಿತ ಮಾಡದೇ ಇದ್ದರೆ ದೊಡ್ಡ ಮಟ್ಟದ ಚಳುವಳಿಯ ರೂಪದಲ್ಲಿ ಇದು ಸಂಘಟನೆ ಆಗುವುದರಲ್ಲಿ ಯಾವುದೇ ಅನುಮಾನ ಇಲ್ಲ. ಅಧಿಕಾರಿಗಳು, ಜಿಲ್ಲಾಧಿಕಾರಿ ಇರ್ಬೋದು, SP ಸಾಹೇಬರು ಇರ್ಬೋದು, ನಮ್ಮ ಜನರ ಜೊತೆಗೆ ಸೌಜನ್ಯಯುತವಾಗಿ ನಡೆದುಕೊಳ್ಳುವುದನ್ನು ಮೊದಲು ಕಲ್ತ್ಕೊಳ್ಬೇಕು. ನಾನು SP ಅವರಿಗೆ ಒಂದು ಎಚ್ಚರಿಕೆಯನ್ನು ಕೊಡ್ಲಿಕ್ಕೆ ಬಯಸ್ತೇನೆ. ನಿಮ್ಮ ಉಡಾಫೆ ನಡವಳಿಕೆ ಬೇರೆ ಜಿಲ್ಲೆಯಲ್ಲಿ ಆದೀತು, ನಡ್ಕೊಂಡು ಬಂದಿರಬಹುದು. ನಿಮ್ಗೊಂದು ಅವಕಾಶ ಕೊಟ್ಟಿದ್ದೇವೆ ನಾವು, 2-3 ಅವಕಾಶ ಆಯ್ತು. ಈಗ ನೀವು ಅದೇ ರೀತಿಯ ವರ್ತನೆ ಮಾಡಿದ್ದು. ಇನ್ನು ನಿಮ್ಮನ್ನು ಯಾವ ರೀತಿ ನಿಯಂತ್ರಣ ಮಾಡಬೇಕು ಎನ್ನುವ ವಿಚಾರ ನಮಗೆ ಹೋರಾಟಗಾರರಿಗೆ ಗೊತ್ತಿದೆ. ದಯಮಾಡಿ ನಿಮ್ಮ ವರ್ತನೆಯನ್ನು ಬದಲಾವಣೆ ಮಾಡ್ಕೊಳ್ಳಿ.